ಎಲ್ರಿಗೂ ನಮಸ್ಕಾರ. ಇವರು ದಿಂಗಾಲೇಶ್ವರ ಸ್ವಾಮಿಗಳು. ಶಿರಹಟ್ಟಿ ತಾಲೂಕು ಬಾಳೆಹೊಸೂರು ಬರುತ್ತಲ್ಲ, ಅಲ್ಲಿ ಫಕೀರೇಶ್ವರ ಮಠದ ಸ್ವಾಮಿಗಳು ಇವರು. ಪ್ರಖರ ವಾಗ್ಮಿ, ನಿಖರ ಮಾತುಗಾರಿಕೆ, ಹಿಡಿದ ಹಠ ಬಿಡಂಗಿಲ್ಲ, ವಿಪರೀತ ಮಾತಿನ ಮೌಲ್ಯ, ಜೊತೆಗೆ ನೈತಿಕತೆ, ತೂಕದ ಮಾತು. ಮಾತಾಡಕತ್ರಂದ್ರ ಸ್ಪಷ್ಟವಾಗಿ ಮಾತಾಡ್ತಾರ. ಇವರು ಪ್ರವಚನ ಸ್ಟಾರ್ಟ್ ಮಾಡಿದ್ರಂದ್ರ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನ ಅನಾಯಾಸವಾಗಿ ಗ್ಯಾದರ್ ಆಗ್ತಾರ. ಇಂಥ ದಿಂಗಾಲೇಶ್ವರ ಸ್ವಾಮಿಗಳು ಇವತ್ತಿನ ವಿಚಾರದೊಳಗ ರಾಜಕಾರಣಕ್ಕೆ ಬರಾಕತ್ತಾರ. ಅದು ಪ್ರಹ್ಲಾದ್ ಜೋಶಿಯವರ ವಿರೋಧಿಯಾಗಿ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕ ನಾನು ಕಂಟೆಸ್ಟ್ ಮಾಡ್ತೀನಿ ಅಂತ ಅನ್ನೋ ಮಾತು ಹೇಳಕತ್ತಾರ. ಆಕ್ಚುಲಿ ಅವರಿಗೆ ಕಂಟೆಸ್ಟ್ ಮಾಡ್ಬೇಕನ್ನೋ ವಿಚಾರ ಏನಿಲ್ಲ, ಆದ್ರ ಅದು ಮೇ ಬಿ ಅವರು ಸ್ವಲ್ಪ ಪ್ರೊವೋಕ್ ಆಗತ್ತಾರೋ ಏನೋ, ಟ್ರಿಗರ್ ಆಗಕತ್ತಾರೋ ಏನೋ. ರಾಜಕೀಯ ಅಂದ್ರ ಹಂಗ ಯಾರ ಸ್ವಲ್ಪ ರಾಜಕಾರಣ ಮಾತಾಡಿದ್ರಂದ್ರ ಆಮೇಲೆ ಕ್ವೈಟ್ ಆದ್ರಂದ್ರ ಅದನ್ನ ಸ್ವಲ್ಪ ಟ್ರಿಗರ್ ಮಾಡುತ್ತೆ ರಾಜಕಾರಣ. ಬಹುಶಃ ಸ್ವಾಮಿಗಳಿಗೆ ಅದ ತರ ಆಗೈತೆ ಅನ್ಸುತ್ತೆ. ಏನಿಲ್ಲ, ಸ್ವಲ್ಪ ಹಿನ್ನೆಲೆ ಹೋದ್ರಂದ್ರ ಗೊತ್ತಾಗುತ್ತೆ. ಬಹುಶಃ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರೊಳಗ ಒಂದು ಮಠದ ವಿಚಾರವಾಗಿ ಒಂದು ಕೆಲಸ ಆಗ್ಬೇಕಾಗಿತ್ತು ಅಂತ ಹೇಳಿ ಪ್ರಹ್ಲಾದ್ ಜೋಶಿ ಅವ್ರ ಹತ್ರ ಹೋದಾಗ ನಿಮ್ಮ ಕಮ್ಯುನಿಟಿ ಒಳಗ ಯಾರು ಲೀಡರ್ಸ್ ಇಲ್ಲ ಅಂತ ಹೇಳಿ ಇಲ್ಲಿ ದಿಂಗಾಲೇಶ್ವರ ಸ್ವಾಮಿಗಳು ಸ್ವಲ್ಪ ದಿಗಲ್ಗೊಂಡ್ರು. ಆಕ್ಚುಲ್ ಇದೇನ್ ಕಾನ್ವರ್ಸೇಷನ್ ಆಗೈತಿ ಅಂತ ನಾನೇನ್ ಹೇಳಕತ್ತೇನಲ್ಲ, ಅವ್ರು ಅವರು ಕಾನ್ವರ್ಸೇಷನ್ ಮಾಡ್ಯಾರೋ ಬಿಟ್ಟಾರೋ ಗೊತ್ತಿಲ್ಲ. ಈ ಪ್ರಕಾರ ಕಾನ್ವರ್ಸೇಷನ್ ಆಗೈತಿ ಅಂತ ಹೇಳಿ ದಿಂಗಾಲೇಶ್ವರ ಸ್ವಾಮಿಗಳು ಅವ್ರು ಹೇಳಿರೋ ಹೇಳಿಕೆ ಒಳಗ ಐತದ. ಇನ್ನ ದಿಂಗಾಲೇಶ್ವರ ಸ್ವಾಮಿಗಳ ಕಡೆ ಬರ್ಬೇಕಾತಪ್ಪ ಅಂತಂದ್ರ ಅವರು ಇದರಿಂದ ಟ್ರಿಗರ್ ಆಗಿದ್ದಂತೂ ಖರೆ. ಸೊ ಈ ವಿಚಾರವಾಗಿ ಏನ್ ಮಾಡ್ತಾರಂತಂದ್ರ ಒಂದು ನೂರ ಇಪ್ಪತ್ತೈದು ಸ್ವಾಮಿಗಳನ್ನ, ಬೇರೆ ಬೇರೆ ಸ್ವಾಮಿಗಳನ್ನ ತಮ್ಮ ಮಠದೊಳಗ ಗ್ಯಾದರ್ ಮಾಡ್ತಾರ. ಈ ತರ ಪ್ರಹ್ಲಾದ್ ಜೋಶಿ ಅವರು ಈ ತರ ನಮ್ಮ ಕಮ್ಯುನಿಟಿಗೆ ಮಾತಾಡಕತ್ತಾರ, ಸರಿ ಮಾತಾಡವಲ್ರು, ನಮ್ ಕಮ್ಯುನಿಟಿ ಒಳಗ ಯಾರು ಲೀಡರ್ಸ್ ಇಲ್ಲ ಅಂತಾರ, ನಾವ್ ಇವ್ರಿಗೆ ಕಣ್ಣಿಗೆ ಕಾಣುವಲ್ವ ಅನ್ನೋ ಅನ್ನೋ ಕೆಲವೊಂದಿಷ್ಟು ಭಾವನೆಗಳನ್ನ ತಮ್ಮ ಭಾವನೆಗಳನ್ನ ವ್ಯಕ್ತಪಡಿಸ್ತಾರ ಒಂದೂರ ಇಪ್ಪತ್ತೈದು ಸ್ವಾಮಿಗಳ ಮುಂದೆ. ಸರಿ, ಹಂಗಾದ್ರ ಏನ್ ಮಾಡ್ಬೇಕು ಅಂತ ಪ್ರಶ್ನೆ ಬಂದಾಗ, ಸರಿ ನೀವು ಎಲ್ಲಾ ನೂರ ಇಪ್ಪತ್ತೈದು ಸ್ವಾಮಿಗಳಿದ್ರಲ್ಲ, ನೀವು ಏನು ನಿರ್ಧಾರ ತಗೊಂತೀರಿ ಆ ನಿರ್ಧಾರಕ್ಕೆ ನಾನು ಕಟಿಬದ್ಧನಾಗಿರ್ತೀನಿ. ಮತ್ತೆ ಮುಂದುವರೆದು ಈ ನೂರ ಇಪ್ಪತ್ತೈದು ಮಂದಿ ಸ್ವಾಮಿಗಳು ಏನು ಎಲ್ಲಾರು ಸೇರಿ ಇಲ್ಲಿ ಗ್ಯಾದರ್ ಆಗಿರಲ್ಲ, ಬಹುಶಃ ಮುಂದಿನ ದಿನಮಾನದೊಳಗ ರಾಜಕಾರಣ ಅವ್ರಿಗೆ ಮತ್ತೆ ಇಲ್ಲೇ ಒಗ್ಗೂಡ್ಸಕ ಕೊಡ್ತೈತೋ ಇಲ್ಲೋ ಗೊತ್ತಿಲ್ಲ. ಆದ್ರ ನೀವು ಏನು ಇಲ್ಲಿ ನಿರ್ಣಯ ತಗೊಂತೀರಿ, ನಿರ್ಧಾರ ತಗೊಂತೀರಿ, ಆ ನಿರ್ಧಾರ ಮತ್ತೆ ನಿರ್ಣಯಕ್ಕ ನಾ ಬದ್ಧನಾಗಿರ್ತೀನಿ ಅಂತ ಅಂತಾರ. ಯಾಕ್ ಯಾಕಂತಂದ್ರ ದಿಂಗಾಲೇಶ್ವರ ಸ್ವಾಮಿಗಳು ಸ್ವಲ್ಪ ನೈತಿಕತೆ ಮೆರೆಯೋರು ಇವ್ರು, ಬದ್ಧತೆ ಜಾಸ್ತಿ ಇವ್ರಿಗೆ. ಹಿಂದ ಮೂರ್ ಸಾವಿರ ಮಠಕ್ಕೂ ಸತ್ಯಕ್ಕ ಇವ್ರೇನ್ ನಿಯೋಜನೆ ಆಗಿರ್ತಾರಲ್ಲ.
ಅಲ್ಲೂ ಅದ ನೈತಿಕತೆ ಮತ್ತೆ ಬದ್ಧತೆ ಮೆರೆದಾಗ ಅವ್ರಿಗೂ ಮತ್ತು ಕೆಲವೊಂದಿಷ್ಟು ಅವರಿಗೆ ಆಗದೇ ಇರುವಂತ ಗುಂಪು ಇರ್ತೈತಲ್ಲ, ಅಲ್ಲೇ ಸ್ವಲ್ಪ ಬಿಗುವಿನ ವಾತಾವರಣ ಆಗಿದ್ದಕ್ಕ ಇವರು ಮೂರ್ ಸಾವಿರ ಮಠ ಬಿಟ್ಟು ಹೊರಗಡೆ ಬರ್ಬೇಕಾತು. ಇಲ್ಲಿನೂ ಅವರು ಅದ ಬದ್ಧತೆ ಮೆರೆಯಕತ್ತಾರ ಆ ಪ್ರಹ್ಲಾದ್ ಜೋಶಿ ಅವರ ವಿರುದ್ಧವಾಗಿ. ಲಾಸ್ಟಿಗೆ ಒಂದೂರ ಇಪ್ಪತ್ತೈದು ಜನ ಸ್ವಾಮಿಗಳು ಏನು ಗ್ಯಾದರ್ ಆಗಿರ್ತಾರಲ್ಲ, ಈ ಒಂದ್ ಮೀಟಿಂಗ್ ಒಳಗ ಓಪನ್ ಆಗಿ ಎಲ್ಲರೂ ಏನ್ ಮಾತಾಡ್ಕೋತಾರಪ್ಪ ಅಂತಂದ್ರ, ಈ ಸಾರಿ ಬಿಜೆಪಿಯಿಂದ ಯಾವುದೇ ಕಾರಣಕ್ಕೂ ಪ್ರಹ್ಲಾದ್ ಜೋಶಿ ಅವರಿಗೆ ಟಿಕೆಟ್ ಸಿಗದೇ ಇರೋ ತರ ನೋಡ್ಕೋಬೇಕಾಗತ್ತೆ. ಅಷ್ಟ ಆದ್ರೂನು ಬಿಜೆಪಿ ಅವರು ಪ್ರಹ್ಲಾದ್ ಜೋಶಿ ಅವರಿಗೆ ಟಿಕೆಟ್ ಕೊಟ್ಟಾಗ ಮತ್ತೆ ದಿಂಗಾಲೇಶ್ವರ ಸ್ವಾಮಿಗಳು ಕೆರಳ್ತಾರ. ಪ್ರಹ್ಲಾದ್ ಜೋಶಿ ಅವ್ರ ವಿರುದ್ಧ ಅವರು ಮತ್ತೆ ನಾನು ಸಾಧ್ಯ ಆದ್ರ ಕಣಕ್ಕಿಳಿಯೋ ವಿಚಾರ ಮಾಡ್ತೀನಿ, ನಾನು ಗೆದ್ದು ತೋರಿಸ್ತೀನಿ ಅಂತಾರ. ಜೊತೆಗೆ ಇಲ್ಲಿ ಒಂದು ಸೂಕ್ಷ್ಮ ವಿಚಾರ ಏನ್ ಮಾತಾಡ್ತಾರಪ್ಪ ಅಂತ ಅಂದ್ರ, ಅವರು ರಾಜಕಾರಣದೊಳಗ ಧರ್ಮ ಇರ್ಬೇಕು, ಆದ್ರ ಧರ್ಮದೊಳಗ ರಾಜಕಾರಣ ಇರಬಾರ್ದು ಅಂತಾರ. ನಾನ್ ಅಕಸ್ಮಾತ್ ಎಲೆಕ್ಷನ್ ನಿಂತು ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ನಪ್ಪ ಅಂತಂದ್ರ ಧರ್ಮದೊಳಗ ರಾಜಕಾರಣ ತಂದ್ರಿ ನೀವು ಅಂತ ಅಂದ್ರೂನು ಅನ್ಬಹುದು, ಆದ್ರ ನಾನು ಧರ್ಮದೊಳಗ ರಾಜಕಾರಣ ತರ್ತಾ ಇಲ್ಲ, ನಾನು ರಾಜಕಾರಣನು ಮಾಡಕ್ ಬಂದು ಅದ್ರೊಳಗ ನಾನು ಧರ್ಮ ಕಾಣ್ತೀನಿ, ಅದ್ರೊಳಗ ನಾನು ಧರ್ಮ ಮಾಡ್ತೀನಿ ಅನ್ನೋ ಮಾತು ಹೇಳ್ತಾರ. ನಾನು ಸ್ವತಂತ್ರವಾಗಿ ನಿಲ್ತೀನಿ ಅನ್ನೋ ಒಂದು ನಿಲುವು ಎಲ್ಲೋ ಒಂದ್ ಕಡೆ ತೋರ್ಸಾಕತ್ತಾರ ಅವ್ರು. ಅವ್ರು ಸ್ವತಂತ್ರವಾಗಿ ನಿಲ್ತಾರೋ ಬಿಡ್ತಾರೋ ನನಗ್ ಗೊತ್ತಿಲ್ಲ. ಅಟ್ the same time ಅಲ್ಲೇ ಸಂತೋಷ್ ಲಾಡ್ ಅವರು ಸಿಗ್ತಾರ. ಕಲಘಟಗಿ ಒಂದು ಕ್ಷೇತ್ರದ ಶಾಸಕರಲ್ಲ ಸಂತೋಷ್ ಲಾಡ್ ಅವರು, ಅವ್ರು ಸಿಕ್ಕಾಗ ಮಾಧ್ಯಮದವ್ರು ಅವ್ರ ಪ್ರಶ್ನೆ ಕೇಳ್ತಾರ, ದಿಂಗಾಲೇಶ್ವರ ಸ್ವಾಮಿಗಳು ಈ ತರ ಹೇಳಕತ್ತಾರಲ್ಲ ಅಂದಾಗ, ನೋಡ್ರಿ ಯಾರಾದ್ರೂ ನಿಲ್ಬೋದು, ಪ್ರಜಾಪ್ರಭುತ್ವ ಅವ್ರಿಗೆ ಹಕ್ಕು ಕೊಟ್ಟೈತಿ, ಸಂವಿಧಾನ ಅವ್ರಿಗೆ ಹಕ್ಕು ಕೊಟ್ಟೈತಿ, ಮತ್ತೆ ನೀವು ಕಾಂಗ್ರೆಸ್ನವರು ಅವ್ರಿಗೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತೀನಿ ಅನ್ನಕತ್ತಿರಲ್ಲ, ಆದ್ರ ಧಾರವಾಡಕ್ಕೆ ಅಸೂಟಿ ಅವ್ರಿಗೆ ನೀವು ಟಿಕೆಟ್ ಕೊಟ್ಟಿರಿ, ಇದೇನ್ ದ್ವಂದ್ವ ಅಂತಂದಾಗ, ನೋಡ್ರಿ ಅದ್ರ ಬಗ್ಗೆ ನನಗೇನು ಜಾಸ್ತಿ ಗೊತ್ತಿಲ್ಲ, ಅದಕ್ಕ ನಮ್ಮ ರಾಜ್ಯಾಧ್ಯಕ್ಷರನ್ನ ಮಾತಾಡ್ಸ್ಬೇಕಾಗತ್ತೆ ನೀವು ಅನ್ನೋ ಮಾತು ಅವ್ರು ಸ್ಪಷ್ಟವಾಗಿ ಹೇಳಿ ಹೋಗ್ಬಿಡ್ತಾರ. ಇರ್ಲಿ, ಇಲ್ಲೇ ದಿಂಗಾಲೇಶ್ವರ ಸ್ವಾಮಿಗಳು ಈಗ ಇಲ್ಲೇನ್ ಕೆರಳಿದ್ರಲ್ಲ, ನಾನು ಕಂಟೆಸ್ಟ್ ಮಾಡ್ತೇನೆ ಅನ್ನಕತ್ತಾರಲ್ಲ, ಆ ಪ್ರಕಾರ ಅವರು ಪಕ್ಷೇತರವಾಗಿ ಅವರು ಕಂಟೆಸ್ಟ್ ಮಾಡ್ತಾರ ಅನ್ನೋ ಗ್ಯಾರಂಟಿ ಇಲ್ಲ. ಆದ್ರೆ ಎರಡು ಮಾತ್ರ ಸಾಧ್ಯತೆಯನ್ನ ಇಲ್ಲಿ ಅನ್ಬೋದು. ಒಂದು ಸಾಧ್ಯತೆ, ಸ್ವತಃ ಅವ್ರು ಏನ್ ನಿರ್ಣಯ ತಗೊಂತಾರ ಆ ನಿರ್ಣಯಕ್ಕೆ ಅವ್ರು ಬದ್ಧರಾಗ್ತಾರ, ಆ ಒಂದು ಬದ್ಧತೆ ಮೆರೆಯೋ ಸಲುವಾಗಿ ಆದ್ರೂ ಅವರು ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡ್ಬೋದು. ಇನ್ನು ಎರಡನೇದು ಏನಪ್ಪಾ ಅಂತಂದ್ರ, ರಾಜಕಾರಣ ಮಾಡ್ಬೇಕು ಅನ್ನೋ ಉದ್ದೇಶ ಅವ್ರಿಗೆ ಎಲ್ಲೋ ಒಂದ್ ಕಡೆ ಮನಸ್ಸೊಳಗೆ ಇದ್ರೂ ಇರ್ಬೋದು. ಇನ್ ಕೇಸ್ ರಾಜಕಾರಣ ಮಾಡ್ಬೇಕು ಅನ್ನೋ ಮನಸ್ಸೊಳಗಿತ್ತಂದ್ರ ನೇರ ನೇರ ಹೇಳಿಕೆ ಕೊಟ್ಟು ರಾಜಕಾರಣಕ್ಕೆ ಬರ್ಬೋದು. ಇಷ್ಟೆಲ್ಲ ಗುಡ್ಡ ಸುತ್ತಿ ಮೈಲಾರಕ್ಕೆ ಬರುವಂತ ಅವಶ್ಯಕತೆ ಇಲ್ಲ. ಆದ್ರ ಅವ್ರ ನಿರ್ಣಯ ಏನು ಅನ್ನೋದು ಇದ ಜಸ್ಟ್ ಸಮೀಪ ಒಳಗ್ ಗೊತ್ತಾಗ್ತೈತಿ. ಜೊತೆಗೆ ಪ್ರಹ್ಲಾದ್ ಜೋಶಿ ಅವರು ಅವ್ರಿಗೆ ದಿಂಗಾಲೇಶ್ವರ ಸ್ವಾಮಿಗಳಿಗೆ ಇನ್ನ ಕೌಂಟರ್ ಕೊಟ್ಟಿಲ್ಲ. ಅಂದ್ರ ಹಿಂದೆ ಏನೆಲ್ಲ ಕೆಲವೊಂದಿಷ್ಟು ಕಾನ್ವರ್ಸೇಷನ್ ಆಗ್ಯಾವ ಅನ್ನೋದು ಅದಕ್ಕೆ ಕ್ಲಾರಿಟಿ ಕೊಟ್ಟಿಲ್ಲ. ಅಷ್ಟಕ್ಕೂ ಮೀಡಿಯಾದವ್ರು ಕೇಳಿದ್ರ ಅಂದ್ರೆ ಅವ್ರು ಏನ್ ಹೇಳ್ತಾರ, ಇಲ್ಲ ಅವ್ರ ಏನಾರ ಬೈಲಿ ಬೈದ್ರಂದ್ರ ನಮ್ಗೆ ಆಶೀರ್ವಾದ ಇದ್ದಂಗ ಅಂತಾರ. ಇನ್ನೊಂದ್ ಸಾರಿ ಬಿಟ್ಟು ಇನ್ನೊಂದ್ ಸಾರಿ ಕೇಳಿದಾಗ ದಿಂಗಾಲೇಶ್ವರ ಸ್ವಾಮಿಗಳ ಬಗ್ಗೆ ನಾ ಏನು ಮಾತಾಡಂಗಿಲ್ಲ ಅಂತ ಅಂತಾರ. ಇದಾಗಿತ್ತು ಈ ಹೊತ್ತಿನ ಸುದ್ದಿ. ಮತ್ತೆ ಇದೇ ತರ ಬೇರೆ ಬೇರೆ ಸುದ್ದಿ ಜೊತೆಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ನೀವು ಈ ವಿಡಿಯೋನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನೀವು ಸಪೋರ್ಟ್ ಮಾಡ್ರಿ. ಆಲ್ಮೋಸ್ಟ್ ಸಪೋರ್ಟ್ ಮಾಡಾಕತ್ತೀರಿ, ಅವಾಗವಾಗ ನೋಡ್ತಾ ಇರ್ತೀವಿ ಯಾರ್ಯಾರು ಎಷ್ಟು ಸಪೋರ್ಟ್ ಮಾಡಾಕತ್ತೀರಿ ಅನ್ನೋದು ನಾಲೆಜ್ ಒಳಗೈತಿ. ಇದೇ ತರ ಕಂಟಿನ್ಯೂಸ್ ಆಗಿ ಸಪೋರ್ಟ್ ಮಾಡ್ತೀರಿ. ಹಿಂಗ ರಾಜಕೀಯ ವಿಶ್ಲೇಷಣೆನ ಮತ್ತೆ ತೊಗೊಂಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ.